ಹೊರಗಿನಿಂದ ಮನೆ ಒಳಗೆ ಬಂದ ಗಂಡನಾದ ಚಂದ್ರಯ್ಯನ ಜೊತೆ, ಏನ್ರಿ, ಯುಗಾದಿ ಹಬ್ಬ ಬರ್ಲಿಕ್ಕೆ ಇನ್ನು 2 ದಿನ ಮಾತ್ರ ಇದೆ, ಮಗಳನ್ನ ಕರ್ಕೊಬರುವ ಉದ್ದೇಶ ಇದೆಯಾ ಇಲ್ವಾ? ಮಗಳನ್ನ ಕರ್ಕೊಬರದಿದ್ರೆ ಹೇಗೆ ಸುಜಾತ? ನೀನು ಪದೇ ಪದೇ ವಿಚಿತ್ರವಾಗಿ ಮಾತಾಡ್ತೀಯ, ಅದೇ ಯಾಕೆ ಅಂತ ಗೊತ್ತಿಲ್ಲ. ನೀವು ಮಾಡೋದ್ ನೋಡಿನೇ ನಾನ್ ಮಾತಾಡೋದು. ನಾನು ಹೇಳುವ ತನಕ ನಿಮಗೆ ಒಬ್ಳು ಮಗಳಿದ್ದಾಳೆ ಅಂತ ಕೂಡ ಗೊತ್ತಿಲ್ವಾ? ನಿನಗೆ ನೆನಪಿದೆ ತಾನೇ? ಹಾಗಾದ್ರೆ ನೀನ್ಯಾಕೆ ಹೋಗಿ ಕರ್ಕೊಂಬಂದಿಲ್ಲ ಸುಜಾತ? ನಿಮ್ಮ ಮಗಳು ನಾನು ನಿಮ್ಮ ಅಳಿಯ ಬರ್ತೀನಿ ಅಂತ ಹೇಳ್ದಾಗ ನೀನ್ ಬರ್ಬೇಡಮ್ಮ, ನೀನ್ ಅಲ್ಲೇ ಇರು, ನಿಮ್ ತಂದೆನ ಕಳಿಸ್ಕೊಡ್ತೀನಿ, ಆಮೇಲೆ ಅವ್ರ ಜೊತೆ ಬಾ ಅಂತ ನಾನೇ ಹೇಳಿ ಫೋನ್ನ ಕಟ್ ಮಾಡ್ಬಿಟ್ಟೆ. ಎಷ್ಟಾದ್ರೂ ಅವಳು ನನ್ ಮಗಳಲ್ವಾ? ಅವಳಿಗೆ ತಂದೆ ಅಂದ್ರೆ ಅಷ್ಟೊಂದು ಪ್ರಾಣ. ನನ್ ತಾಯಿಯಾಗಿ ನನಗೆ ಹುಟ್ಟಿದಾಳೆ. ಆಹಾಹಾಹಾ, ನಿಮ್ ಮಗಳ ಬಗ್ಗೆ ಮಾತಾಡಿದ್ರೆ ಸಾಕು, ಅವಳ ಮಾತೆತ್ತಿದ್ರೆ ಸಾಕು, ಅವಳನ್ನೆಲ್ಲ ಮರ್ತು ನಿಮ್ಮ ಅಮ್ಮನ ಯೋಚನೆಗೆ ಹೋಗ್ಬಿಡ್ತೀರಾ. ಈ ಲೋಕದಲ್ಲಿ ಯಾರಿಗೇ ಇಲ್ದಿರುವ ತಾಯಿ ನಿಮಗೆ ಮಾತ್ರ ಇರೋ ರೀತಿ ಮಾತಾಡ್ತೀರಾ. ಹೌದ್ ಕಣೆ, ಅತ್ತೆನ ಹೊಗಳಿದ್ರೆ ಯಾವ ಸೊಸೆಗೆ ಇಷ್ಟ ಆಗುತ್ತೆ? ಗೊತ್ತಾಯ್ತು ತಾನೇ? ತೀರೋಗಿರುವ ನಿಮ್ ತಾಯಿ ಭಜನೆನ ಸೈಡಿಗಿಟ್ಟು ಮಗಳ ಮನೆಗೆ ಹೋಗಿ ಬೀಗರ್ ಜೊತೆಲ್ಲ ಚೆನ್ನಾಗಿ ಅವ್ರನ್ನ ಮಾತಾಡ್ಸಿ ನಮ್ಮ ಮಗಳು ಮತ್ತು ಅಳಿಯನ ಕರ್ಕೊಬನ್ನಿ. ಮದುವೆ ಆಗಿ ಅವರಿಗಿದು ಮೊದಲನೇ ಯುಗಾದಿ. ಆಯ್ತು ಸುಜಾತ, ಹೊರಗಿಂದ ಇವಾಗ ತಾನೇ ಬಂದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಊಟ ಮಾಡಿ ಆಮೇಲೆ ಹೊರಡ್ತೀನಿ. ಸರಿ ಸರಿ, ಆಯ್ತು, ಬನ್ನಿ ಊಟ ಮಾಡಿ. ಹಾಗೆ ಹೇಳಿದ ತಕ್ಷಣ ಚಂದ್ರಯ್ಯ ಒಳಗೆ ಹೋದ. ಅವನ ಹಿಂದೇನೆ ಸುಜಾತ ಕೂಡ ಹೋದ್ಲು. ಈ ಕಡೆ ಅತ್ತೆ ಮನೆಯಲ್ಲಿ ಅನುಪಮ ಬಗೆ ಬಗೆಯಾದ ಅಡುಗೆಯನ್ನು ಮಾಡ್ತಾ ನಿಂತಿದ್ಲು. ಆಗಾನೇ ಆಫೀಸ್ಗೆ ಹೊರಟಂತಹ ಶೇಖರ್ ಅವಳ ಬಳಿ ಬಂದು, Dear Anu, lunch box ready ಆಯ್ತಾ? ಅದೇನು ಡೈರೆಕ್ಟಾಗಿ ಲಂಚ್ ಬಾಕ್ಸ್ನ ಕೇಳ್ತಾ ಇದ್ದೀರಾ? ಟಿಫಿನ್ ತಿನ್ನಲ್ವಾ? ಅಷ್ಟೊಂದು ಸಮಯ ಇಲ್ಲ ಕಣೆ, ಟಿಫಿನ್ ತಿಂತ ಕೂತ್ರೆ ಆಫೀಸಿಗೆ ಲೇಟಾಗುತ್ತೆ, ಅದಕ್ಕೆ ನನಗೆ ಲಂಚ್ ಬಾಕ್ಸ್ನ ಕೊಡು. ಹಾಗೆ ಹೇಳಿದ ತಕ್ಷಣ ಅನುಪಮ ಮುಖವನ್ನು ಚಪ್ಪೆ ಮಾಡ್ಕೊಂಡು, ಅಯ್ಯೋ, ನಿಮಗೋಸ್ಕರ ಎಷ್ಟು ಚೆನ್ನಾಗಿ ನಾನು ಟಿಫಿನ್ನ ಮಾಡಿದ್ದೀನಿ, ಆದ್ರೆ ನೀವು ತಿಂದೇನೆ ಹೋಗ್ತೀನಿ ಅಂತೀರಾ. ಅಯ್ಯೋ, ಯಾಕೆ ಅನು ಮುಖನ ಹಂಗಿಟ್ಕೊಂಡಿದ್ದೀಯಾ? ಸರಿ, ನೀನ್ ಮಾಡಿರುವ ಅಡಿಗೆನ ನಾನು ತಿಂದೇ ಹೋಗ್ತೀನಿ, ಸರಿನಾ? ಶೇಖರ್ ಹಾಗೆ ಹೇಳಿದ ತಕ್ಷಣ ಅನುಪಮ ನಗುತ್ತಾ ಟಿಫಿನ್ ಅನ್ನು ಕೊಟ್ಲು. ಅತ್ತೆಯಾದ ಸುಶೀಲಾ ಮಾತ್ರ ಮುಖವನ್ನು ಟೆನ್ಷನ್ ಆಗಿ ಇಟ್ಕೊಂಡು ನೋಡ್ತಾ ಇರುವಾಗ ಅವಳ ಗಂಡ ಮೋಹನ್ ಬಂದ. ಏನಾಯ್ತು ಸುಶೀಲಾ, ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊಂಡು ಇಲ್ಲೇ ನಿಂತಿದ್ದೀಯಾ? ರತ್ನ ಬರ್ತೀನಿ ಅಂತ ಹೇಳ್ದಾರಿ. ಅಯ್ಯಯ್ಯೋ, ಹೌದಾ?
ಇವಾಗ ಸೊಸೆ ಮುಂದೆ ನಮ್ಮ ಮರ್ಯಾದೆಯೆಲ್ಲ ಹೋಗ್ಬಿಡುತ್ತೆ. ಇವಾಗ ಅಷ್ಟೊಂದು ದುಡ್ಡು ರೆಡಿಯಾಗಿಲ್ಲ ಅಂತ ನೀನು ಹೇಳಿಲ್ವಾ? ಏನ್ ಹೇಳಿದ್ರು ಅವನು ಕೇಳೋದೇ ಇಲ್ಲ. ಇವಾಗ ಕೊಡ್ತೀನಿ ಆವಾಗ ಕೊಡ್ತೀನಿ ಅಂತ ಹೇಳ್ತಾನೆ ಇದ್ದೀರಾ. ಮದುವೆ ಆದ ತಕ್ಷಣ ಕೊಡ್ತೀನಿ ಅಂತ ಹೇಳಿದ್ರಿ, ಆದ್ರೆ ಇದುವರೆಗೂ ಕೊಟ್ಟಿಲ್ಲ. ಇನ್ನು ನನ್ ಜೊತೆ ಏನೇನೋ ಕಾರಣ ಹೇಳ್ಬೇಡಿ ಅಂತ ಏನೇನೋ ಹೇಳ್ತಾನೆ ರೀ. ಹಾಗಾದ್ರೆ ನಮ್ಮ ಸೊಸೆಯ ತಂದೆ ತಾಯಿ ಜೊತೆ ನಮ್ಮ ಸಾಲದ ಬಗ್ಗೆ ಏನಾದ್ರೂ ಮಾತಾಡೋದಾ ಸುಶೀಲಾ? ಅವ್ರ ಜೊತೆ ಹೇಗೆ ರೀ ಹೇಳೋದು? ಅವರು ತುಂಬಾ ಚೆನ್ನಾಗಿ ತಾನೇ ಎಲ್ಲನೂ ಕೊಟ್ರು, ಮತ್ತೆ ಮತ್ತೆ ಕೇಳೋದು ಸರಿ ಇದೆಯಾ? ಹಾಗೆ ಅವರು ಮಾತಾಡ್ತಿರುವಾಗ ಶೇಖರ್ ಮತ್ತು ಅನುಪಮ ಲಂಚ್ ಬಾಕ್ಸ್ನ ಇಟ್ಕೊಂಡು ಬಂದ್ರು. ಸರಿಯಪ್ಪ, ನೀನು ಭದ್ರವಾಗಿ ಹೋಗಿ ಬಾ. ಹಾಗೆ ಹೇಳಿದ ತಕ್ಷಣ ಶೇಖರ್ ಹೊರಟೋದ. ಅತ್ತೆ, ಟಿಫಿನ್ ರೆಡಿಯಾಗಿದೆ, ಬನ್ನಿ. ಬರ್ತೀವಮ್ಮ, ನೀನೋಗಿ ಸಿದ್ಧಪಡಿಸು. ಹಾಗೆ ಹೇಳಿದ ತಕ್ಷಣ ಅನುಪಮ ನಗುತ್ತಾ ಒಳಗೆ ಬಂದ್ಲು. ರತ್ನಂ ಅವರ ಮನೆಗೆ ಬಂದ್ಲು. ಕೋಪದಿಂದ ಮಾತಾಡ್ತಾ ಇದ್ಲು. ಸುಶೀಲಾ ಮತ್ತು ಮೋಹನ್ ಏನು ಮಾತನಾಡದೆ ಹಾಗೇನೆ ಸುಮ್ನೆ ನಿಂತಿದ್ರು. ಯಾರೋ ಬೊಬ್ಬೆ ಹಾಕುವ ಶಬ್ದ ಕೇಳಿಸ್ತಾ ಇದೆ, ಏನಾಯ್ತು? ಹೀಗೆ ಹೊರಗೆ ಬಂದು ನೋಡಿದ್ಲು ಅನುಪಮ. ರತ್ನಂ ಬೊಬ್ಬೆ ಹಾಕ್ತಾನೇ ಇದ್ಲು. ಅತ್ತೆ ಮಾವ ಇಬ್ರು ಸುಮ್ನೆನೇ ನಿಂತಿದ್ರು. ರತ್ನಂ ಅವರನ್ನು ಒಡೆಯಲು ಕೈಯನ್ನು ಎತ್ತಿದ್ಲು. ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ, ನಮ್ಮ ಅತ್ತೆ ಮೇಲೆ ಮಾತ್ರ ಒಂದು ಏಟು ಬಿದ್ರೆ ಮತ್ತೆ ನಿಮ್ಗೆ ಮರ್ಯಾದೆ ಇರಲ್ಲ. ವಿಷಯ ಏನಾದ್ರೂ ಇರ್ಲಿ, ಮೊದ್ಲು ನಾನು ನಮ್ಮ ಅತ್ತೆ ಜೊತೆ ಮಾತಾಡದ್ಮೇಲೆ ನಿಮ್ ಜೊತೆ ಮಾತಾಡ್ತೀನಿ. ಮಾತಾಡ್ತಾ ಇರುವಾಗನೇ ಕೈ ಎತ್ತುತ್ತಾರಾ? ಹಾಗೆ ಹೇಳಿ ತನ್ನ ಅತ್ತೆಯನ್ನು ಕರ್ಕೊಂಡು ಮನೆಯೊಳಗೆ ಹೋದ್ಲು. ಅತ್ತೆ ಸೊಸೆ ಇಬ್ರು ಮಾತಾಡ್ತಾ ಇದ್ರು. ಒಂದು 10 ನಿಮಿಷ ಆದ್ಮೇಲೆ ಸುಶೀಲಾ ಮತ್ತು ಅನುಪಮ ಮನೆಯಿಂದ ಹೊರಗೆ ಬಂದ್ರು. ಒಂದು 2 ದಿನ ಆದ್ಮೇಲೆ ನಿಮ್ಮ ಸಾಲವನ್ನು ನಾನೇ ತೀರಿಸ್ತೀನಿ, ಅದುವರೆಗೆ ನಮ್ಮ ಅತ್ತೆ ಜೊತೆ ಏನೂ ಕೇಳ್ಬೇಡಿ. ನೋಡಿಯಮ್ಮ, ನಿಮ್ಗೆ ಟೈಮೆಲ್ಲ ಕೊಡಕ್ಕಾಗಲ್ಲ, ಇದ್ರೆ ದುಡ್ಡು ಕೊಡಿ, ಇಲ್ಲದಿದ್ರೆ ಮನೆಗೆ ಬೀಗ ಹಾಕ್ತೀನಿ. ಹಾಗೆ ರತ್ನ ಮೇಳಿ ಕೈಯಲ್ಲಿರುವ ಬೀಗವನ್ನು ಕೂಡ ತೋರ್ಸುದ್ಲು. ಸುಶೀಲಾ ಚಿಂತೆ ಮಾಡ್ಕೊಂಡೇ ಇದ್ಲು. ಅನುಪಮ ಬೇಜಾರ್ ಮಾಡ್ಕೊಂಡು ಮನೆಯೊಳಗೆ ಹೋದ್ಲು. ರತ್ನಂ ಸುಶೀಲಾನ ಬೈತಾನೇ ಇದ್ಲು. ಅನುಪಮ ತನ್ನ ನೆಕ್ಲೆಸ್ ಅನ್ನು ತಗೊಂಡು ಹೊರಗೆ ಬಂದ್ಲು. ಆಗ ಆ ಮನೆಗೆ ಚಂದ್ರಯ್ಯ ಬಂದ. ಇಲ್ಲಿ ನೋಡಿ, ಈ ನೆಕ್ಲೆಸ್ಗೆ 4 ಲಕ್ಷ ರೂಪಾಯಿ ಆಗುತ್ತೆ. ನಾವು ಹಣ ಕೊಡುವ ತನಕ ಈ ನೆಕ್ಲೆಸ್ನ ನೀವೇ ಇಟ್ಕೊಳ್ಳಿ, ಆಮೇಲೆ ದುಡ್ಡು ಕೊಟ್ಟು ತಗೋತೀವಿ. ಹಾಗೆ ಹೇಳಿದ ತಕ್ಷಣ ರತ್ನಂ ಏನು ಮಾತನಾಡದೆ ನೆಕ್ಲೆಸ್ ಅನ್ನು ತಗೊಂಡು ಹೊರಟೋದ್ಲು. ನಿಮ್ಮ ತಂದೆ ತಾಯಿಗೆ ಗೊತ್ತಾದ್ರೆ ಜಗಳ ಮಾಡ್ತಾರಮ್ಮ. ನಾನಿವಾಗ ನಿಮ್ನನೇ ತಾಯಿಯಾಗಿ ಮಾವನ ನಮ್ ತಂದೆಯಾಗಿ ನೋಡ್ತಾ ಇದ್ದೀನಿ. ಆ ಮಾತನ್ನು ಕೇಳಿ ಚಂದ್ರಯ್ಯ ಚಪ್ಪಾಳೆಯನ್ನು ಹಾಕಿದ. ಎಲ್ಲರೂ ತಿರುಗಿ ಚಂದ್ರಯ್ಯನನ್ನು ನೋಡಿದ್ರು. ಅಪ್ಪ, ನೀವ್ ಯಾವಾಗ ಬಂದ್ರಿ?
ನೀನು ನಿಮ್ಮ ಅತ್ತೆ ಮಾವನ ಮರ್ಯಾದೆಯನ್ನು ಉಳಿಸಿದೀಯಾ. ನಿಮ್ಮ ಅತ್ತೆನ ತಾಯಿಯಾಗಿ ನಿಮ್ಮ ಮಾವನ ತಂದೆಯಾಗಿ ಹೇಳ್ತಾ ಇದ್ದೀಯಾ ಅಂದ್ರೆ ಅವರು ನಿನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾರೆ. ಇದೆಲ್ಲ ನನ್ನ ಅದೃಷ್ಟ ಅಪ್ಪ. ಆ ಅದೃಷ್ಟ ನನ್ನ ಸೊಸೆ. ನೀವು ಒಳಗೆ ಬನ್ನಿ ಅಣ್ಣ. ಚಂದ್ರಯ್ಯನನ್ನು ಮನೆಯೊಳಗೆ ಕರ್ಕೊಬಂದು ಕೂರ್ಸಿದ್ರು. ಅಮ್ಮ, ಯುಗಾದಿ ಹಬ್ಬ ಅಲ್ವಾ, ಅದಕ್ಕೆ ಅಳಿಯ ಮತ್ತು ಮಗಳನ್ನ ಮನೆ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ. ಇಲ್ಲೇ ಇರ್ಲಿ ಅಣ್ಣ, ಇಲ್ಲ ಅಂದ್ರೆ ನೀವೇ ಇಲ್ಲಿಗೆ ಬನ್ನಿ. ನಮಗೂ ಕೂಡ ಮಗಳು ಅಂದ್ರೆ ಅನುಪಮ ತಾನೇ. ಹೌದು ಅಪ್ಪ, ಇಲ್ಲೇ ಯುಗಾದಿ ಹಬ್ಬವನ್ನು ಆಚರಣೆ ಮಾಡೋಣ. ಅಮ್ಮನ ಇಲ್ಲಿಗೆ ಕರ್ಕೊಂಬನ್ನಿ. ಆ ಮಾತು ಕೇಳಿ ಚಂದ್ರಯ್ಯನಿಗೆ ತುಂಬಾನೇ ಸಂತೋಷವಾಯಿತು. ಆಯ್ತಮ್ಮ, ಎಲ್ಲಿ ಹಬ್ಬ ಮಾಡಿದ್ರೆ ಏನು, ಎಲ್ಲರೂ ಸಂತೋಷವಾಗಿದ್ರೆ ಅದೇ ನನಗೂ ಸಾಕು. ನಿನ್ನಮ್ಮನ ಜೊತೆ ಮಾತಾಡಿ ಅವಳನ್ನು ಒಪ್ಪಿಸಿ ಇಲ್ಲಿಗೆ ಕರ್ಕೊಂಬರ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಹೀಗೆ 2 ದಿನ ಕಳೆಯಿತು. ಆ ದಿನ ಯುಗಾದಿ ಹಬ್ಬ. ಸೊಸೆ ಮನೆಯನ್ನು ಶುದ್ಧ ಮಾಡಿದ್ಲು. ಶೇಖರ್ ಮತ್ತು ಮೋಹನ್ ಮನೆಗೆ ತೋರಣವನ್ನು ಕಟ್ಟಿದ್ರು. ಈ ಕಡೆ ಚಂದ್ರಯ್ಯ ಮನೆಗೆ ಬೇಕಾದ ಸಿಹಿ ತಿಂಡಿಗಳನ್ನು ತಗೊಬಂದ. ಅಪ್ಪ, ಅಮ್ಮ ಬರ್ಲಿಲ್ವಾ? ಈ ಸಿಹಿ ತಿಂಡಿಗಳನ್ನು ತಗೊಬಂದು ಕೊಡ್ಲಿಕ್ಕೆ ಬಂದೆ ಅಮ್ಮ. ಅದೇನಣ್ಣ, ಇಲ್ಲಿ ಬರಲ್ವಾ? ಇಲ್ಲ ತಂಗಿಯಮ್ಮ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಎಲ್ಲರೂ ಪೂಜೆ ಕೋಣೆಯಲ್ಲಿ ಕೂತ್ರು. ಅವರ ಮುಂದೆ ಬೇವಿನ ಎಲೆ, ಬೆಲ್ಲ, ಉಪ್ಪು, ಮಾವಿನಕಾಯಿ, ಮೆಣಸಿನ ಹುಡಿ ಎಲ್ಲವೂ ಇತ್ತು. ಇವಾಗ ನಾವು ಯುಗಾದಿ ಪಚ್ಚಡಿಯನ್ನು ತಯಾರು ಮಾಡೋಣ. ಅತ್ತೆ, ಯುಗಾದಿ ಹಬ್ಬದ ಪದ್ಧತಿಯನ್ನು ಹೇಳ್ತೀರಾ? ಖಂಡಿತವಾಗಿ ಹೇಳ್ತೀನಮ್ಮ. ಯುಗಾದಿ ಎನ್ನುವುದು ಕನ್ನಡಿಗರ ಹಬ್ಬ. ಯುಗಾದಿ ಎನ್ನುವುದು ಕನ್ನಡಿಗರಿಗೆ ಹೊಸ ವರ್ಷ. ಇಲ್ಲಿ ನೋಡಮ್ಮ, ಯುಗಾದಿ ಎನ್ನುವ ಪದವು ಯುಗ ಮತ್ತು ಆದಿ ಎನ್ನುವ ಸಂಸ್ಕೃತ ಪದದಿಂದ ಹುಟ್ಟಿಕೊಂಡಿದೆ. ಚೈತ್ರ ಮಾಸದ ಶುಕ್ಲಪಕ್ಷದ ಮೊದಲ ದಿನವನ್ನು ಯುಗಾದಿ ಅಂತ ಆಚರಣೆ ಮಾಡ್ತಾರೆ. ಅದರಿಂದ ಇದನ್ನು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಪುರಾಣದಲ್ಲೂ ಈ ಹಬ್ಬ ಇದೆಯಾ ಅತ್ತೆ? ಹೌದಮ್ಮ, ಇದೆ. ಸೋಮಕಾಸುರ ಎನ್ನುವ ರಾಕ್ಷಸ, ಅವನನ್ನು ವಿಷ್ಣುಮೂರ್ತಿ ಮತ್ಸ್ಯ ಅವತಾರ ತೆಗೆದು ಅವನನ್ನು ಸಂಹಾರ ಮಾಡಿದ ದಿನವನ್ನು ಯುಗಾದಿ ಅಂತ ಆಚರಣೆ ಮಾಡ್ತಾರೆ ಅಂತ ಪುರಾಣದಲ್ಲಿ ಒಂದು ಕತೆ ಕೂಡ ಇದೆ. ಅದು ಮಾತ್ರ ಅಲ್ಲಮ್ಮ, ಈ ಹಬ್ಬ ತೆಲುಗು ಅವರಿಗೆ, ಹಾಗೇನೆ ಮರಾಠಿಯವರಿಗೆ, ಹಾಗೇನೆ ತಮಿಳು ಮತ್ತು ಮಲಯಾಳಂ ಮಾತನಾಡುವವರಿಗೆ ಕೂಡ, ಹಾಗೇನೆ ಬೆಂಗಾಲಿಯವರಿಗೂ ಕೂಡ ಇದು ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಇವಾಗ ಯುಗಾದಿ ಪಚ್ಚಡಿ ಬಗ್ಗೆ ಹೇಳಿ ಅತ್ತೆ. ಎಲ್ಲಾ ರುಚಿಗಳನ್ನು ಒಳಗೊಂಡಂತಹ ಈ ಉಪ್ಪಿನಕಾಯಿ ಜೀವನದ ಎಲ್ಲ ಅನುಭವಗಳನ್ನು ತಿಳಿಸುತ್ತೆ. ಈ ಪಚಡಿಗೆ ಹಾಕುವಂತಹ ಒಂದೊಂದು ವಸ್ತು ಕೂಡ ಒಂದೊಂದು ಅನುಭವವನ್ನು ಸೂಚನೆ ಮಾಡುತ್ತೆ.
ಬೆಲ್ಲ ಸಿಹಿ, ಆನಂದದ ಪ್ರತಿರೂಪ. ಉಪ್ಪು ಜೀವನದ ಉತ್ಸಾಹ, ರುಚಿಗೆ ಸಂಬಂಧಪಟ್ಟಿದ್ದು. ಬೇವಿನ ಹೂವು ದುಃಖ, ದುಃಖವನ್ನು ತೋರಿಸುತ್ತೆ. ಹುಣಸೆ ಹುಳಿ ಸರಿಯಾಗಿ ವ್ಯವಹಾರ ಮಾಡ್ಬೇಕು ಅಂತ ಸೂಚನೆ ಮಾಡುತ್ತೆ. ಮಾವಿನ ಮಿಡಿ ಸವಾಲನ್ನು ಎದುರಿಸುತ್ತೆ. ಖಾರ ಸಹನೆಯನ್ನು ಸೂಚನೆ ಮಾಡುತ್ತೆ. ಇದು ಯುಗಾದಿ ಪಚ್ಚಡಿಯ ಪ್ರಾಮುಖ್ಯತೆ ಅಮ್ಮ. ಹಾಗೆ ಹೇಳಿ ಅನುಪಮ ಶೇಖರನ್ನು ನೋಡ್ತಾ ಇದ್ದಾಗ ಸುಶೀಲಮ್ಮ ಯುಗಾದಿ ಪಚ್ಚಡಿಯನ್ನು ತಯಾರು ಮಾಡಿದ್ರು. ಆ ನಂತರ ಎಲ್ಲರೂ ಯುಗಾದಿ ಪಚ್ಚಡಿಯನ್ನು ಸಂತೋಷದಿಂದ ತಿಂದ್ರು. ಅನುಪಮ ತಂದೆಯವರು ಕೊಟ್ಟಂತಹ ಸಿಹಿಯನ್ನು ಕೂಡ ತಿಂದ್ರು. ಆ ನಂತರ ಅವರ ಮನೆಗೆ ಪುರೋಹಿತರು ಬಂದು ಪಂಚಾಂಗವನ್ನು ನೋಡಿ ಅವರ ಜೀವನದ ಬಗ್ಗೆ ಶಾಸ್ತ್ರವನ್ನು ಹೇಳಿ ಅಲ್ಲಿಂದ ಹೊರಟೋದ್ರು. ಆ ನಂತರ ಸುಶೀಲಾ ತನ್ನ ಸೊಸೆಯಾದ ಅನುಪಮನನ್ನು ಕರ್ಕೊಂಡು ಒಂದು ಸ್ಥಳಕ್ಕೆ ಬಂದ್ಲು. ಅಮ್ಮ, ಯುಗಾದಿ ಹಬ್ಬದ ದಿನ ಈ ರೀತಿ ಒಳ್ಳೆ ಕೆಲಸವನ್ನು ಕೂಡ ಮಾಡ್ಬೇಕು. ದಾಹ ಆಗಿ ಕುಡಿಯಲು ಏನೂ ಇಲ್ಲದವರಿಗೆ ಅವರ ದಾಹವನ್ನು ತೀರಿಸಲು ಮಜ್ಜಿಗೆಯನ್ನು ಕೊಟ್ಟು ಅವರ ದಾಹವನ್ನು ತೀರಿಸು. ಇದರಿಂದ ನಿನಗೂ ಕೂಡ ಪುಣ್ಯ ಬರುತ್ತೆ, ನೀನು ಚೆನ್ನಾಗಿರ್ತೀಯ. ಆಯ್ತು ಅತ್ತೆ. ಹಾಗೆ ಹೇಳಿ ರಿಬ್ಬನ್ನನ್ನು ಕಟ್ ಮಾಡಿದ್ಲು ಅನುಪಮ. ಅದನ್ನು ನೋಡಿ ಅತ್ತೆಯ ಕಣ್ಣಲ್ಲಿ ಕಣ್ಣೀರು ಬಂತು. ಎಲ್ಲರ ದಾಹ ಕೂಡ ತೀರಿತು. ಹೀಗೆ ಹೊಸ ಸೊಸೆ ತುಂಬಾ ಆನಂದದಿಂದ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿದ್ಲು. ನೀವು ಕೂಡ ಯುಗಾದಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡ್ತೀರಾ ಅಂತ ನಂಬಿದ್ದೀವಿ. ನಿಮಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಶ್ರೀಮಂತ ಸೊಸೆ ಬಡ ಅತ್ತೆ. ಒಂದು ಹಳ್ಳಿಯಲ್ಲಿ ಕಾಂತಂ ಮತ್ತು ಮಂಗ ಎನ್ನುವ ಅತ್ತೆ ಸೊಸೆ ಇದ್ರು. ಇಬ್ಬರು ಎಷ್ಟೊಂದು ಅನ್ಯೋನ್ಯವಾಗಿದ್ದರು ಅಂದ್ರೆ ಕಾಂತಂ ಸೊಸೆಯನ್ನು ತನ್ನ ಮಗಳ ಹಾಗೆ ನೋಡ್ಕೊಳ್ತಿದ್ಲು. ಸುತ್ತಮುತ್ತ ಇರುವ ಜನರು ಇವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಈ ಅತ್ತೆ ಸೊಸೆಗೆ ವಿಪರೀತವಾಗಿ ಹಣದ ಹುಚ್ಚು. ಕಾಂತಂನ ಗಂಡ ಮತ್ತು ಮಗ ಕಷ್ಟಪಟ್ಟು ಹಗಲು ರಾತ್ರಿ ಅಂತ ಹಣ ಸಂಪಾದನೆ ಮಾಡ್ತಿದ್ರೆ ಅತ್ತೆ ಸೊಸೆ ಇಬ್ರು ಧಾರಾಳವಾಗಿ ಖರ್ಚು ಮಾಡ್ತಿದ್ರು. ಕಾಂತಂ ಗಂಡ ರಂಗಯ್ಯ ಏನೂ ಹೇಳೋದಿಲ್ಲ. ಸ್ವಲ್ಪ ಊಟವನ್ನು ಕೂಡ ಅವನು ವ್ಯರ್ಥ ಮಾಡ್ತಿರ್ಲಿಲ್ಲ. ಅತ್ತೆ, ನನಗೆ ಚಿಕನ್ ತಿನ್ಬೇಕು ಅನ್ಸುತ್ತೆ. ಅದೇನಮ್ಮ ಅಷ್ಟು ದೊಡ್ಡ ವಿಚಾರನಾ? ಫೋನಲ್ಲಿ ಆರ್ಡರ್ ಮಾಡು. ಸರಿ ಅತ್ತೆ, ಒಂದು 6 ಪೀಸ್ ಲಾಲಿಪಾಪ್ಸ್, ಒಂದು 6 ಪೀಸ್ ಫ್ರೈ ಚಿಕನ್ ಸ್ಯಾಂಡ್ವಿಚ್ ಕೂಡ ಹಾಕಮ್ಮ. ಹಾ ಸರಿ ಅತ್ತೆ, 2 ಸ್ಯಾಂಡ್ವಿಚ್, ಆಮೇಲೆ ಜ್ಯೂಸ್. ಅಮ್ಮ ಸೊಸೆ, ಯಾಕಮ್ಮ ಇಷ್ಟೊಂದು ಆರ್ಡರ್ ಮಾಡ್ತಿದ್ದೀರಾ? ಸ್ವಲ್ಪ ತಿಂತೀರಾ, ಆಮೇಲೆ ಇನ್ನೂ ಸ್ವಲ್ಪ ತೆಗೆದು ಡಸ್ಟ್ಬಿನ್ನಲ್ಲಿ ಹಾಕ್ತೀರಾ? ನಿಮ್ಮ ಅತ್ತೆಗಾದ್ರೂ ಸ್ವಲ್ಪ ಕೂಡ ಬುದ್ಧಿ ಇಲ್ಲ. ನೀನಾದ್ರೂ ಓದಿದೀಯಾ? ನೀನಾದ್ರೂ ಸ್ವಲ್ಪ ಯೋಚನೆ ಮಾಡ್ಬೋದು ತಾನೆ. ನಮಗೆ ಏನಾದ್ರೂ ಹಣಕ್ಕೆ ಕೊರತೆ ಇದೆಯಾ? ಅದಕ್ಕೆ ಅಂತ ಆಹಾರವನ್ನು ವೇಸ್ಟ್ ಮಾಡೋದಾ? ನಾವು ತಿಂತೀವೋ ಇಲ್ವೋ, ನಮ್ಮ ಸ್ಟೇಟಸ್ಗೆ ತಕ್ಕಂಗೆ ನಾವು ಆರ್ಡರ್ ಮಾಡದಿದ್ರೆ ನಮ್ಮ ಸುತ್ತಮುತ್ತ ಜನ ನಮ್ಮನ್ನ ನೋಡಿ ಏನ್ ತಿಳ್ಕೊತಾರೆ? ಸ್ಟೇಟಸ್ಗೋಸ್ಕರ ಯಾರಾದ್ರೂ ಆರ್ಡರ್ ಮಾಡ್ತಾರಾ? ಇಲ್ಲ, ತಿನ್ನಕ್ಕೇನೆ ಆರ್ಡರ್ ಮಾಡೋದು. ಆದ್ರೆ ಇಷ್ಟೊಂದು ಕಾಸ್ಟ್ಲಿ ಆದ ಫುಡ್ಡನ್ನ ಆರ್ಡರ್ ಮಾಡದಿದ್ರೆ ನಮ್ಮ ಸ್ಟೇಟಸ್ ಏನಾಗೋದು?
ನೀನು ಕಷ್ಟಪಡುವಂತಹ ದಿನಗಳು ಬರುತ್ತೆ, ಅದುವರೆಗೂ ನೀನು ಹೀಗೆ ಇರ್ತೀಯ. ಹೀಗಿರುವಾಗ ಒಂದು ದಿನ ಅವರ ಮನೆಯ ಮುಂದೆ ಒಬ್ಬ ಭಿಕ್ಷುಕ ಬಂದ. ಅಮ್ಮ, ಊಟ ಇದ್ರೆ ಸ್ವಲ್ಪ ಕೊಡಿಯಮ್ಮ, ತುಂಬಾನೇ ಹಸಿವಾಗ್ತಿದೆ. ಹಬ್ಬಬ್ಬಬ್ಬಬ್ಬ, ಈ ಭಿಕ್ಷುಕರಿಗೆ ಸ್ವಲ್ಪ ಕೂಡ ಬುದ್ಧಿನೇ ಇಲ್ಲ. ಹೀಗೆ ನಮ್ಮ ಮನೆಯ ಮುಂದೆ ಬಂದು ಕಿರ್ಚ್ಕೊಂಡ್ರೆ ನೋಡೋರು ನಮ್ ಬಗ್ಗೆ ಏನ್ ತಿಳ್ಕೊತಾರೆ? ಏಯ್, ನಿನಗೆ ಬೇರೆ ಮನೆನೇ ಸಿಕ್ಕಿಲ್ವಾ? ಅಮ್ಮ, ಎಲ್ಲ ಮನೆಗೂ ಹೋಗಿ ಬರ್ತಾ ಇದ್ದೀನಮ್ಮ, ಯಾರೂ ಕೂಡ ನನಗೆ ಊಟ ಕೊಡ್ತಾನೇ ಇಲ್ಲ. ಇವಾಗ ನನ್ ಮನೆ ಬಿಟ್ಟು ಆಚೆ ಹೋಗು. ನನ್ ಮನೆ ಮುಂದೆ ನಿಲ್ಬೇಕಾದ್ರೆ ಒಂದು ಬೆಲೆ ಇರ್ಬೇಕು. ಆ ಭಿಕ್ಷುಕ ಆ ಮಾತನ್ನು ಕೇಳಿ ಮುಂದಕ್ಕೆ ನಡೆದು ತಿರುಗಿ ಹೀಗೆ ಹೇಳಿದ. ಇವಾಗೆಲ್ಲ ಭಿಕ್ಷೆ ಹಾಕೋಕ್ಕೂ ಕೂಡ ನಮ್ಮ ಸ್ಥಾನವನ್ನು ನೋಡ್ತಾರೆ. ಹಸಿವಲ್ಲಿರುವ ನನ್ನ ಹೊಟ್ಟೆಗೆ ಒಂದು ತುತ್ತು ಅನ್ನ ಕೂಡ ಕೊಡ್ತಾ ಇಲ್ಲ. ಇವರಿಗೆ ಒಂದು ಕೆಲಸ ಮಾಡ್ತೀನಿ, ಒಂದು ತುತ್ತು ಅನ್ನ ಹಾಕದಿರುವ ಈ ಕೈಯಲ್ಲಿ ಕಟ್ಟುಕಟ್ಟಾಗಿ ಹಣ ಕೊಡುವ ಹಾಗೆ ನಾನು ಮಾಡ್ತೀನಿ. ಮರುದಿನ ಅದೇ ಭಿಕ್ಷುಕ ಸ್ವಾಮೀಜಿ ವೇಷವನ್ನು ಧರಿಸಿ ಕಾಂತಮ್ ಮನೆಯ ಮುಂದೆ ಬಂದು ನಿಂತ. ಆಹಾ, ಏನಿದು ಆಶ್ಚರ್ಯ! ಲಕ್ಷ್ಮೀದೇವಿ ಈ ಮನೆಯಲ್ಲೇ ವಾಸಿಸ್ತಾ ಇದೆ. ಯಾರು ಸ್ವಾಮೀಜಿ ನೀವು ನಮ್ಮನೆಗೆ ಬಂದಿದ್ದೀರಾ? ಅತ್ತೆ, ಯಾರೋ ದೊಡ್ಡ ಸ್ವಾಮೀಜಿ ರೀತಿ ಕಾಣಿಸ್ತಾ ಇದ್ದಾರೆ, ಮನೆಯೊಳಗೆ ಕರೆಯೋಣ. ಇಂತಹ ಅದ್ಭುತವಾದ ಮನೆಯನ್ನು ಇದುವರೆಗೂ ನಾನು ನೋಡ್ಲೇ ಇಲ್ಲ. ಸ್ವಾಮಿ, ಬನ್ನಿ ಬನ್ನಿ. ಆಹಾ, ಎಂತಹ ತೇಜಸ್ಸು! ನಿಮ್ಮ ಮುಖದಲ್ಲಿ ಐಶ್ವರ್ಯದ ಕಾಂತಿ ಇದೆ ಅಮ್ಮ. ಹೌದಾ ಸ್ವಾಮೀಜಿ, ನನ್ನ ಹೆಸರು ಕೂಡ ಕಾಂತಮ್ಮೆ. ಅದು ನಿಜವಾದ ವಿಷಯ. ನೀನು ದೊಡ್ಡ ಕೋಟೀಶ್ವರಿ ಆಗ್ತೀಯ ತಾಯಿ. ಕೋಟೀಶ್ವರಿನಾ? ಹೌದಮ್ಮ, ನಿನ್ನ ಗಂಡ ಅತಿ ದೊಡ್ಡ ಕೋಟೀಶ್ವರನಾಗ್ತಾನೆ. ನನ್ನ ಗಂಡನಾ? ಅತ್ತೆ, ಮಾವನಿಗೆ ಬಂದ್ರೆ ನಮಗೇನು ಲಾಭ? ನಮಗೆ ಬರುವ ಹಾಗೆ ಕೇಳಿ. ಸ್ವಾಮೀಜಿ, ಆ ಹಣ ಎಲ್ಲ ನನ್ನ ಗಂಡನಿಗೆ ಹೋಗದೆ ನನಗೆ ಬರುವ ಹಾಗೆ ಮಾಡಿ. ನನ್ನ ಗಂಡ ತುಂಬಾನೇ ಕಂಜೂಸು, 1 ರೂಪಾಯಿನೂ ನನಗೆ ಕೊಡಲ್ಲ. ಆದ್ರೆ ಅದಕ್ಕೆ ನೀವು ಸ್ವಲ್ಪ ಬೆಲೆ ಕೊಡ್ಬೇಕು ತಾಯಿ. ಹೇಳಿ ಸ್ವಾಮಿ, ಎಷ್ಟಾದ್ರೂ ಸರಿ, ಇವಾಗ್ಲೇ ಕೊಡ್ತೀನಿ. ಸ್ವಲ್ಪ ಹಣವನ್ನು ಖರ್ಚು ಮಾಡಿ ಪೂಜೆಯನ್ನು ಮಾಡಿದ್ರೆ ಈ ಎಲ್ಲ ಹಣ ಕೂಡ ನಿಮಗೆ ಬರುವ ಹಾಗೆ ಮಾಡ್ತೇನೆ. ಆ ಲಕ್ಷ್ಮೀದೇವಿ ನಿನ್ನ ಮನೆಯಲ್ಲೇ ಇದ್ರೆ ಇದು ಸಾಧ್ಯವಾಗುತ್ತೆ. ಇಲ್ಲದಿದ್ರೆ ನನ್ನಿಂದ ಕೂಡ ಏನು ಮಾಡಲು ಸಾಧ್ಯವಿಲ್ಲ. ಕಾಂತಮ್ ಅವನ ಮಾತನ್ನು ಕೇಳಿ ಹಿಂದೆ ಮುಂದೆ ಯೋಚನೆ ಮಾಡದೆ ರಂಗಯ್ಯ ಮನೆಯಲ್ಲಿ ಇಟ್ಟಂತಹ ಹಣದಲ್ಲಿ 50 ಲಕ್ಷ ರೂಪಾಯಿಯನ್ನು ಆ ಸ್ವಾಮೀಜಿ ಕೈಯಲ್ಲಿ ತಂದು ಕೊಟ್ಲು. ಆ ಸ್ವಾಮೀಜಿ ಕಾಂತಮ್ ಕೈಯಲ್ಲಿ ಸ್ವಲ್ಪ ಭಸ್ಮವನ್ನು ಕೊಟ್ಟು, ಸರಿಯಾಗಿ 30 ದಿನಗಳು ಈ ಭಸ್ಮವನ್ನು ನಿನ್ನ ಗಂಡನ ಕೈಯಲ್ಲಿ ಹಚ್ಚುತ್ತಾ ಇರಬೇಕು. ಆ 30ನೇ ದಿನ ನಿನ್ನ ಗಂಡನ ಕೈಯಲ್ಲಿ ಕೋಟ್ಯಾಂತರ ಆಸ್ತಿಗಳು ಬಂದಿರುತ್ತೆ.
ಹೀಗೆ ಆ ಭಿಕ್ಷುಕ ಹಣ ಸಿಕ್ಕಿದ್ದು ಚಾನ್ಸ್ ಅಂತ ತಿಳ್ಕೊಂಡು ಅಲ್ಲಿಂದ ಪರಾರಿಯಾದ. ಕಾಂತಮ್ಮ 30 ದಿನಗಳು ತನ್ನ ಗಂಡನ ಕೈಯಲ್ಲಿ ಭಸ್ಮವನ್ನು ಹಚ್ತಾನೇ ಇದ್ಲು. ಸ್ವಲ್ಪ ದಿನಗಳ ನಂತರ ರಂಗಯ್ಯ ಮನೆಯಲ್ಲಿ ಹಣ ಕಾಣ್ತಾ ಇಲ್ಲ ಅಂತ ಹುಡ್ಕಾಡ್ತಿದ್ದ. ಕಾಂತ, ಮನೆಯಲ್ಲಿ ಇಟ್ಟಿದಂತಹ ಹಣ ಕಾಣ್ತಾ ಇಲ್ಲ, ನೀನು ಅದ್ನ ನೋಡಿದ್ಯಾ? ಅದು ನನಗೆ ಅವಸರ ಅಂತ ನಾನೇ ಅದನ್ನ ತಗೊಂಡೆ. ಎಷ್ಟು ತಗೊಂಡೆ? ಅಂದ್ರೆ ಒಂದು 50 ಲಕ್ಷ ಅಷ್ಟೇ. ಏನು 50 ಲಕ್ಷನಾ? ನಿನಗೆ ಬುದ್ಧಿ ಏನಾದ್ರೂ ಇದೆಯಾ? ಒಂದು 5 ದಿನ ತಡ್ಕೊಳ್ಳಿ, ಆ ದುಡ್ಡಿಗೆ 18 ಪಟ್ಟು ಹಣ ನಮ್ಮ ಮನೆಯ ಮುಂದೆ ಬಂದು ಬೀಳುತ್ತೆ. ಆಗ ನಿಮ್ಗೆ 50 ಲಕ್ಷ ಕೊಡ್ತೀನಿ. ಅಯ್ಯೋ ಹುಚ್ಚು ಹೆಂಗ್ಸೆ, ನಿನ್ನ ಜೊತೆಯಿಂದ ಹಣ ತಗೊಂಡೋದಲ್ಲ ಸ್ವಾಮೀಜಿ, ಅವನು ಕಳ್ಳ ಕಣೆ. ಆ ಹಣವನ್ನು ನಾನು ನನ್ನ ಮಗ ಎಷ್ಟೋ ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು. ಆ ಹಣದಲ್ಲಿ ನಾವಿಬ್ರು ವ್ಯಾಪಾರ ಮಾಡೋಣ ಅಂತ ಯೋಚನೆ ಮಾಡಿದ್ದೋ. ಆದ್ರೆ ನಾನು ಇನ್ನು ಸ್ವಲ್ಪ ದಿನದಲ್ಲಿ ಕೋಟೀಶ್ವರಿ ಆಗ್ತೀನಲ್ವಾ? ಇನ್ನು ಒಂದು ಮಾತು ಮಾತಾಡಿದ್ರು ಕೂಡ ನಿನ್ನ ಆ ಸ್ವಾಮೀಜಿ ಜೊತೆನೆ ಕಳಿಸ್ಬಿಡ್ತೀನಿ. ಆ ಹಣನ ಹೇಗೆ ತರಬೇಕು ಅಂತ ನನಗ್ ಗೊತ್ತು. ಇವಾಗ ನೀನು ಇರುವಂತಹ ಹಣದಲ್ಲಿ ಮನೆಯ ಖರ್ಚುಗಳನ್ನು ನೋಡ್ಕೋ. ಹೀಗೆ ರಂಗಯ್ಯ ಕಾಂತಮ್ಮನ್ನು ಬೈದು ಅಲ್ಲಿಂದ ಹೋದ. ಕಾಂತಮ್ ಮತ್ತು ಮಂಗ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ದೆ ನಿಂತಿದ್ರು. ಅತ್ತೆ, ಹಾಗಾದ್ರೆ ಅವನು ಸುಳ್ಳು ಸ್ವಾಮೀಜಿನಾ? ನೀನೇ ಅಲ್ವಾ ಒಳ್ಳೆ ಪವರ್ಫುಲ್ ಸ್ವಾಮೀಜಿ ಅಂತ ಹೇಳಿದ್ದು? ಆದ್ರೆ ನೀವು 50 ಲಕ್ಷ ರೂಪಾಯಿನ ಅವನಿಗೆ ಕೊಟ್ಟಿಲ್ವಾ? ನೀವು ಕೊಡುವಾಗ ನನ್ ಜೊತೆ ಒಂದ್ ಮಾತಾದ್ರೂ ಕೇಳಿದ್ರಾ? ಸರಿ ಕಣೆ, ಇವಾಗ ನಾವಿಬ್ರು ಜಗಳ ಮಾಡಿ ಏನ್ ಪ್ರಯೋಜನ? ಇನ್ ಮುಂದೆ ಅನವಶ್ಯಕವಾಗಿ ಖರ್ಚು ಮಾಡಿದ್ರೆ ನಮಗೆ ಕಷ್ಟ. ಈ ವಿಷಯ ಹೊರಗೆ ಯಾರಿಗೂ ಗೊತ್ತಾಗದ ಹಾಗೆ ನೋಡ್ಬೇಕು, ಇಲ್ಲದಿದ್ರೆ ನಮ್ಮ ಮರ್ಯಾದೆನೇ ಹೋಗ್ಬಿಡುತ್ತೆ. ಅದು ನೀವು ನನಗೆ ಹೇಳ್ಬೇಕಾ? ನಾನ್ ಯಾಕತ್ತೆ ಹೇಳ್ತೀನಿ. ಅಂದಿನಿಂದ ಅವರಿಗೆ ಕಷ್ಟ ಕೂಡ ಜಾಸ್ತಿ ಆಯಿತು. ತಿನ್ನಕ್ಕೂ ಕೂಡ ಏನೂ ಇಲ್ಲದೆ ಇರುವುದರಲ್ಲಿ ಹಂಚಿಕೊಂಡು ಊಟ ಮಾಡ್ತಿದ್ರು. ಹೊರಗಿನಿಂದ ಊಟವನ್ನು ಆರ್ಡರ್ ಮಾಡ್ಲಿಕ್ಕೆ ಕೂಡ ರಂಗಯ್ಯ ಒಪ್ತಾನೇ ಇರ್ಲಿಲ್ಲ. ಹೀಗೆ ಮನೆಯಲ್ಲಿರುವ ಊಟವನ್ನು ಮಾಡಕ್ಕಾಗದೆ ಅರ್ಧ ಹೊಟ್ಟೆಯಲ್ಲೇ ಮಲಗ್ತಾ ಇದ್ರು ಅತ್ತೆ ಸೊಸೆಯಂದಿರು. ಹಸಿವಲ್ಲಿ ಇಬ್ಬರಿಗೂ ಕಣ್ಣು ಮಂಕಾಗ್ತಿತ್ತು. ಮಂಗ, ಇವಾಗ ಊಟದ ಬಗ್ಗೆ ನನಗೆ ಅರಿವಾಯ್ತು ಕಣೆ. ಊಟ ಇರುವಾಗ ತಿನ್ನದೆ ಎಷ್ಟೋ ಊಟನ ಬಿಸಾಡ್ತಾ ಇದ್ದೋ, ಇವಾಗ ಊಟಕ್ಕೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀವಿ. ಹೌದು ಅತ್ತೆ, ಹಸಿವಂದ್ರೆ ಹೀಗೆ ಇರುತ್ತಾ? ಇದುವರೆಗೂ ಹಸಿವು ಅಂದ್ರೆ ಹೇಗಿರುತ್ತೆ ಅಂತನೂ ನಂಗೆ ಗೊತ್ತಿರ್ಲಿಲ್ಲ. ಇವಾಗನೇ ನನಗೂ ಕೂಡ ಬುದ್ಧಿ ಬಂತು. ಇಂದಿನಿಂದ ನಾವು ಸರಿಯಾಗಿದ್ರೆ ಅದೇ ನಮ್ಗೆ ಒಳ್ಳೇದು. ಮತ್ತೊಂದು ಕಡೆ ಅದೇ ಭಿಕ್ಷುಕ ಮನೆಯ ಮುಂದೆ ಬಂದು ನಿಂತ. <laughs> ಇವಾಗ ಇವರಿಬ್ರಿಗೂ ಒಳ್ಳೆ ಬುದ್ಧಿ ಬಂತು. ಇವಾಗ ಇವ್ರ ಮುಖನ ನೋಡ್ಬೇಕು. ಅಮ್ಮ, ಸ್ವಲ್ಪ ಊಟ ಇದ್ರೆ ಕೊಡಿ ಅಮ್ಮ.
ಅತ್ತೆ, ಮನೇಲಿ ಸ್ವಲ್ಪ ಊಟ ಇದೆ ಅಲ್ಲ, ಅದು ಅವನಿಗೆ ಕೊಡಿ, ಅವನಿಗೂ ಕೂಡ ಹಸಿವಾಗುತ್ತೆ ಅಲ್ವಾ? ನಿಜ ಮಂಗ, ಇವಾಗ್ಲೇ ಹೋಗಿ ಕೊಡ್ತೀನಿ. ಹಾಗೆ ಹೇಳಿ ಕಾಂತ ಊಟವನ್ನು ಭಿಕ್ಷುಕನಿಗೆ ಕೊಟ್ಲು. ಅದನ್ನು ನೋಡಿ ಅವನು ಆಶ್ಚರ್ಯಪಟ್ಟ. ಅಮ್ಮ, ಕಳೆದ ಸಲ ಬಂದಾಗ ಪ್ರೆಸ್ಟೀಜು ಸ್ಟೇಟಸ್ಸು ಹಾಗೆ ಹೇಳಿದ್ರಿ, ಇವಾಗ ನನ್ಗೆ ಊಟ ಕೊಟ್ರಲ್ಲ ಹೇಗೆ? ಆವಾಗ ನಮ್ಗೆ ಹಸಿವಂದ್ರೆ ಏನು ಅಂತಾನೆ ಗೊತ್ತಾಗಿರ್ಲಿಲ್ಲ. ಇವಾಗ ಅದು ಹೇಗಿರುತ್ತೆ ಅಂತ ನಮಗ್ ಗೊತ್ತಾಯ್ತು. ಅದಕ್ಕೇನೆ ನಿನಗೂ ಕೂಡ ಊಟ ಕೊಟ್ಟಿದ್ದು. ಬರ್ತಾ ಇರು, ಏನಿದೆಯೋ ಅದನ್ನ ಕೊಡ್ತೀನಿ. ಹಾಗೆ ಹೇಳಿ ಕಾಂತಮ್ ಮನೆಯೊಳಗೆ ಹೋದ್ಲು. ಹಣ ಇರುವಾಗ ಹಸಿವಿನ ಬೆಲೆ ಗೊತ್ತಿಲ್ಲದೆ ದುರಂಕಾರದಿಂದ ಮಾತಾಡಿದ್ರು. ಇವಾಗ ಹಸಿವಿನ ಬಗ್ಗೆ ತಿಳಿದ ಹಾಗೆ ನನ್ನ ಹಸಿವು ಕೂಡ ಅವರಿಗೆ ಗೊತ್ತಾಯ್ತು. ಯಾರಿಗಾದ್ರೂ ಯಾವಾಗ್ಲೂ ಅವರವರಿಗೆ ಕಷ್ಟ ಬಂದಾಗ ಮಾತ್ರ ಅರ್ಥ ಆಗೋದು. ನನಗೆ ಇವಾಗ ಈ ಹಣದ ಅವಶ್ಯಕತೆ ಇಲ್ಲ. ಹಾಗೆ ಹೇಳಿ ಆ ಭಿಕ್ಷುಕ ಹಣದ ಮೂಟೆಯನ್ನು ಕಾಂತಮ್ ಮನೆ ಮುಂದೆ ಇಟ್ಟು ಹೊರಟೋದ. ಕಾಂತಮ್ ಏನೋ ಕೆಲಸದ ಮೇಲೆ ಹೊರಗೆ ಬಂದು ನೋಡಿದಾಗ ಅಲ್ಲಿ ಹಣದ ಮೂಟೆಯನ್ನು ಕಂಡು, ಅಪ್ಪ ದೇವ್ರೇ, ಮಂಗ ಮಂಗ, ನಮ್ಮ ಹಣ ಬಂತು ಕಣೇ. ಏನಾಯ್ತತ್ತೆ, ಯಾಕೆ ಬೊಬ್ಬೆ ಆಗ್ತಿದ್ದೀರಾ? ನಮ್ಮ 50 ಲಕ್ಷ ಕಣೆ, ನಾವು ಸ್ವಾಮೀಜಿಗೆ ಕೊಟ್ಟಂತಹ ನಮ್ಮ 50 ಲಕ್ಷ ಈ ಬ್ಯಾಗಲ್ಲಿದೆ ನೋಡು. ಅತ್ತೆ, ಒಂದು ವೇಳೆ ಆ ಲಕ್ಷ್ಮೀದೇವಿನೇ ನಮಗೆ ಬುದ್ಧಿ ಬರ್ಲಿಕ್ಕೆ ಈ ಭಿಕ್ಷುಕನ ರೂಪದಲ್ಲಿ ಬಂದಿರ್ಬೇಕು. ನಿಜನೇ ಕಣೆ, ಅದಕ್ಕೇನೆ ಧರ್ಮ ಮಾಡೋದು ದೈವದ ಕೆಲ್ಸ ಅನ್ನೋದು. ಇನ್ಮುಂದೆ ಯಾವ ಭಿಕ್ಷುಕರನ್ನು ಕೀಳಾಗಿ ನೋಡೋದಿಲ್ಲ. ಹೌದತ್ತೆ, ಇನ್ಮುಂದೆ ಊಟವನ್ನು ಕೂಡ ನಾವು ವ್ಯರ್ಥ ಮಾಡಬಾರ್ದು. ಊಟ ಇಲ್ಲದಾಗನೇ ನಮಗೆ ಅದು ಗೊತ್ತಾಗಿದ್ದು.